ಲಾಸ್ಟ್ ಇಯರ್ ಟೂರ್ನಮೆಂಟ್ಗೆ ಹೋಗ್ಬೇಕಾದ್ರೆ ನಾವೆಲ್ಲ, I mean, Karnataka Bulldozers team ಹೋಗಿದ್ವಿ. ಸಕ್ಕದಾಗಿ ಪ್ರಾಕ್ಟೀಸ್ ಮಾಡಿದ್ವಿ ಎರಡೆರಡು ತಿಂಗಳು. ಆಮೇಲೆ ದೊಡ್ಡದಾಗಿ ಪ್ರೆಸ್ ಮೀಟ್ ಮಾಡಿದ್ವಿ. ಈ ಸರಿ ಪ್ರಾಕ್ಟೀಸ್ ಐದಾರು ಸೆಷನ್ ಮಾಡಿದ್ವಿ ಆ್ಯಂಡ್ ಪ್ರೆಸ್ ಮೀಟು ಇರಲಿಲ್ಲ. ಯಾಕೆ ಬೇಕು ಬಿಲ್ಡಪ್ ಅಂದ್ಬಿಟ್ಟು ಸುಮ್ಮನೆ ಹೋಗಿದ್ವಿ. ಬಟ್ ಈ ಸರಿ KB Karnataka Bulldozers ಟೀಮಾಗಿ ಬಂದು ಹೋದ್ವಿ, ಬಟ್ ಬರ್ತಾ ಚಾಂಪಿಯನ್ ಟೀಮಾಗಿ ಬಂದಿದ್ವಿ ಆ್ಯಂಡ್ ಅದು ಭಾಳ ಖುಷಿ ಆಯಿತು. ಹಿಂಗೆ ಮಾಡೋಣ ಸರ್, ಇನ್ಮೇಲೆ ಮುಗಿದ ಮೇಲೆ ಪ್ರೆಸ್ ಮೀಟ್ ಮಾಡೋಣ ಸರ್. ಹಾಗೆ ಅಶೋಕ್ ಖೇಣಿ ಸರ್ ಹೇಳಿದ್ದು ಭಾಳ ಖುಷಿ ಆಯಿತು ಸರ್. ವಿಷ್ಣು ಸರ್, ಈಗ ನೀವಿಬ್ರು ಒಬ್ರ ಮೇಲೆ ಒಬ್ರು ಹಾಕೊಳ್ಳೋ ಬದಲು ಡಿಸ್ಕಸ್ ಮಾಡ್ಬಿಟ್ಟು ಯಾರು ಕರ್ಕೊಂಡು ಹೋಗ್ತೀರಾ ಅಬ್ರಾಡ್ಗೆ ಅಂತ ಹೇಳ್ಬಿಡಿ. ಹಾಗೆ ಅಶೋಕ್ ಖೇಣಿ ಸರ್ ಅಲ್ಲಿ ಒಳಗಡೆ ಏನಿದೆ ಅಂತ ಹೇಳಲಿಲ್ಲ. ಆ್ಯಕ್ಚುಲಿ ಇದು ಕ್ರೂಸ್ ಶಿಪ್ ಒಳಗೆ ಯಾರಿದ್ದಾರೆ ಏನಿದೆ ಅಂತ ಅದು ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿತ್ತು. ಹಾಗೆ ನಮ್ಮ ಮ್ಯಾಚ್ ವಿಷಯಕ್ಕೆ ಬಂದರೆ, ಪ್ರಾಕ್ಟೀಸ್ ತುಂಬ ಕಡಿಮೆ ಆ್ಯಂಡ್ ಇಂಜುರಿ ಸಿಕ್ಕಾಬಟ್ಟೆ ಜಾಸ್ತಿ. ಒಬ್ಬನ ಕೈ ನೋವಾದರೆ ಒಬ್ಬನ ಕಾಲು ನೋವು, ಬೆನ್ನು ನೋವಾದರೆ ಇನ್ನೊಬ್ಬಂಗೆ ಇನ್ನೊಂದು ನೋವು, ಅದೆಲ್ಲಾನು ತಗೊಂಡಿದ್ದು ತಲೆನೋವು ಸುದೀಪ್ ಸರ್. ಅದಕ್ಕೆ ಆ ಮಾತುಗಳು ಬಂತು ಮಧ್ಯದಲ್ಲಿ ವೈರಲ್ ಆಗಿರೋ ವಿಡಿಯೋಗಳೆಲ್ಲ. ನಮ್ಮ ಟೀಮ್ ಈ ಸರಿ ಒಂದಾಗಿ ಆಡಿದ್ದೀವಿ, ಅದಕ್ಕೆ ವಿನ್ ಆಗಿರೋದು. ಆ್ಯಂಡ್ ಇಷ್ಟು 5-6 ವರ್ಷದಲ್ಲಿ ನಾನು ಫಸ್ಟ್ ಟೈಮ್ ಈ ಥರ ಒಂದು ಸಿಂಗಲ್ ಪರ್ಫಾರ್ಮೆನ್ಸ್, ಅಂದರೆ ಎಲ್ಲರೂ ಒಬ್ಬರು ಈಗ ಬ್ಯಾಟ್ಸ್ಮನ್ ಸೋತ್ರೆ ಬೌಲರು, ಬೌಲರ್ ಸೋತ್ರೆ ಬ್ಯಾಟ್ಸ್ಮನ್ನು, ಒಟ್ಟಿನಲ್ಲಿ ಎಲ್ಲರೂ ಪರ್ಫಾರ್ಮ್ ಮಾಡಿ ವಿನ್ ಆಗಿದ್ದೀವಿ. ಆ್ಯಂಡ್ that's why ಇವತ್ತು ಈ ಟ್ರೋಫಿ ಸಿಕ್ಕಿರೋದು ಭಾಳ ಖುಷಿ ಆಗ್ತಾದೆ. ಆ್ಯಂಡ್ ಡಾರ್ಲಿಂಗ್ ಕೃಷ್ಣ ಹೇಳ್ದಂಗೆ ಸೋತಾಗ ಇಡೀ ವರ್ಷ ಅದು ಸರ್ ಅಂತೂ ಅದನ್ನು ರೀಕಾಲ್ ಮಾಡ್ತಾನೇ ಇರ್ತಾರೆ, ಹೆಂಗೆ ಸೋತ್ವಿ, ಹಂಗೆ ಸೋತ್ವಿ, ಹಿಂಗೆ ಸೋತ್ವಿ ಅಂತ. ಬಟ್ ಸರ್, ಈ ವರ್ಷ ಸಖತ್ತಾಗಿರುತ್ತೆ ಅನ್ಕೊಳ್ತೀನಿ sir. And thank you so much ಎಲ್ಲರಿಗೂ, and thank you so much support ಮಾಡಿದ್ದಕ್ಕೆ. Thank you Sudeep sir for everything.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.